ವಿದ್ಯಾರ್ಥಿಗಳೇ, ನಿರ್ದೇಶಾಂಕ ರೇಖಾಗಣಿತದಲ್ಲಿ 7.2ರಲ್ಲಿ ಪ್ರಶ್ನೆ 6ನ್ನು ನೋಡೋಣ. ಏನು ಕೊಟ್ಟಿದ್ದಾನೆ? 1, 2 ಹಾಗೆಯೇ 4, y, x, 6 ಮತ್ತು 3, 5 ಬಿಂದುಗಳು ಒಂದು ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳಾದರೆ, ಅನುಕ್ರಮ ಶೃಂಗಗಳು ಅಂತಂದೇಳಿದರೆ ನಮಗೆ ಪೂರ್ತಿಯಾಗಿರ್ತಕ್ಕಂಥ ಒಂದಾದ ಮೇಲೆ ಒಂದು ಬರ್ತಕ್ಕಂಥ ಶೃಂಗಗಳಾದರೆ ಇಲ್ಲಿ ಎಕ್ಸ್ ಮತ್ತು ವೈಗಳನ್ನು ಕಂಡುಹಿಡಿಯಿರಿ ಅಂತಂದೇಳಿ ಕೇಳಿದ್ದಾನೆ. ಇಲ್ಲಿ ಎಕ್ಸ್ ಮತ್ತು ವೈಗಳನ್ನು ಕಂಡುಹಿಡಿಯೋದಕ್ಕೆ ಮೊದಲನೇದಾಗಿ ಒಂದು ಚಿತ್ರ ಬರ್ಕೊಳ್ಳೋಣ. ಇದನ್ನು ನಾವು ಸಮಾಂತರ ಚತುರ್ಭುಜ ಅಂತ ತಗೊಂಡ್ರೆ ಇದರಲ್ಲಿ ನಮಗೆ ಎ ಹಾಗೆಯೇ ಬಿ ಹಾಗೆಯೇ ಸಿ ಹಾಗೆಯೇ ಡಿ ಈ ಥರ ತಗೊಳ್ತೀನಿ. ಎ ಬೆಲೆ ಇದೆ ಯಾವುದು? 1, 2. ಹಾಗೆಯೇ ಬಿ ಬೆಲೆ ಏನು ಕೊಟ್ಟಿದ್ದಾನೆ? 4, y. ಹಾಗೆಯೇ ಸಿ ಬೆಲೆ ಏನು ಕೊಟ್ಟಿದ್ದಾನೆ? ಎಕ್ಸ್, 6. ಹಾಗೆಯೇ ಡಿ ಬೆಲೆ ಏನು ತಗೊಂಡಿದ್ದಾನೆ? 3, 5. ಇದರಲ್ಲಿ ಈ 4 ಬಿಂದುಗಳಲ್ಲಿ ನಮಗೆ 4 ವೈ ಇದೆ, ವೈ ಬೆಲೆ ಬೇಕು. ಹಾಗೆಯೇ ಎಕ್ಸ್, 6 ಇದೆ, ಎಕ್ಸ್ ಬೆಲೆ ಬೇಕು. ಈ ಬೆಲೆ ಬೇಕು ಅನ್ನೋದಾದರೆ ನಮಗಿದು ಸಮಾಂತರ ಚತುರ್ಭುಜ. ಈ ಸಮಾಂತರ ಚತುರ್ಭುಜ ಆಗಿರೋದ್ರಿಂದ ಸಮಾಂತರ ಚತುರ್ಭುಜದಲ್ಲಿ ಅದರ ಗುಣಲಕ್ಷಣಗಳೇನಾಗಿರ್ತವೆ? AB is equal to CD ಮತ್ತು BC is equal to AD ಆಗುತ್ತೆ. ಆಮೇಲೆ ಇನ್ನೊಂದು ಏನಾಗ್ತವೆ ಅಂತಂದು ಹೇಳಿದರೆ AB is equal to CD, BC is equal to AD ಆದರೆ AB ಬೆಲೆ, CD ಬೆಲೆ, BC ಬೆಲೆ ಮತ್ತು AD ಬೆಲೆಯನ್ನು ನಾವು ದೂರದ ಸೂತ್ರದಿಂದ ತಗೊಂಡ್ರೆ ನಮಗೆ ಪೂರ್ತಿಯಾಗಿ ಸಾಲ್ವ್ ಆಗಲ್ಲ. ಅಂದರೆ AB ಎಲ್ಲಿ ತಗೊಂಡ್ರೆ ಇದು ಮತ್ತೆ ಲೆಂತಿ ಆಗುತ್ತೆ, BC ತಗೊಂಡ್ರೆ ಲೆಂತಿ ಆಗುತ್ತೆ, CD ಮತ್ತು DA ಅಲ್ಲಿ 4 ಭಾಗ ಬರುತ್ತೆ. ಜೊತೆಗೆ ಇದಕ್ಕಿಂತ ಇನ್ನೊಂದು ಬೆಟರ್ ಅಂತಕ್ಕಂಥದ್ದು, ಇದರಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಸಮಾಂತರ ಚತುರ್ಭುಜದಲ್ಲಿ ಇನ್ನೊಂದೇನಾಗಿದೆ ಅಂದರೆ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಕರ್ಣಗಳು ಪರಸ್ಪರ ಅರ್ಧಿಸೋದ್ರಿಂದ ಕರ್ಣಗಳನ್ನು ಹೇಳ್ಕೊಡ್ತೀನಿ ನಾನು. ಅಲ್ಲಿ ಕರ್ಣಗಳು ಹೇಳ್ಕೊಂಡ್ರೆ ಕರ್ಣಗಳೇನಾಗ್ತವೆ? ಓ ಬಿಂದುವಿನಲ್ಲಿ ಅರ್ಧಿಸ್ತವೆ. ಓ ಬಿಂದುವಿನಲ್ಲಿ ಅರ್ಧಿಸಿದಾಗ ನನಗೇನು ಸಿಗುತ್ತೆ? OA is equal to OC ಆಗುತ್ತೆ, OB is equal to OD ಆಗುತ್ತೆ. ಕರ್ಣಗಳು ಪರಸ್ಪರ ಏನಾಗ್ತವೆ? ಅರ್ಧಿಸುತ್ತವೆ. ಅರ್ಧಿಸೋದ್ರಿಂದ ನನಗೆ OA is equal to OC ಸಿಗುತ್ತೆ, ಹಾಗೆಯೇ OB is equal to OD ಸಿಗುತ್ತೆ. ಅಂದರೆ ಓ ಅಂತಕ್ಕಂಥದ್ದು ಮಧ್ಯ ಬಿಂದು ಆಗುತ್ತೆ. ಓ ಏನಾಗುತ್ತೆ ಅಂತಂದು ಹೇಳಿದರೆ OU AB ಹಾಗೂ BDಯ ಮಧ್ಯ ಬಿಂದು. ಎರಡರದ್ದು ಮಧ್ಯ ಬಿಂದು ಆಯಿತು ಅಂದರೆ ನನಗೆ ಸಿಗ್ತಕ್ಕಂಥದ್ರಲ್ಲಿ ಏನಾಗುತ್ತೆ ಅಂದರೆ OA is equal to OC ಆಗಿಬಿಡ್ತು ಅಂತಂದು ಹೇಳಿದರೆ ಇಲ್ಲಿ ನನಗೆ ಇಲ್ಲಿ ಬರ್ತಕ್ಕಂಥದ್ದು ಇದು ಒಂದು, ಇದು ಒಂದು, ಅಂದರೆ M1 M2 ಅಂತ M1 M2 ಅಂತ ತಗೋಬೋದು, ಇದನ್ನು M1 M2 ಅಂತ ತಗೋಬೋದು. ಅಂದರೆ ACಯ ಉದ್ದ ಮತ್ತು BDಯ ಪ್ರಮಾಣ, ಅಂದರೆ ACಯ ಭಾಗ ಪ್ರಮಾಣದ ಸೂತ್ರಕ್ಕೂ BDಯ ಭಾಗ ಪ್ರಮಾಣ ಸೂತ್ರಕ್ಕೂ ತಗೊಂಡ್ಬಿಟ್ರೆ ನನಗೇನು ಸಿಗುತ್ತೆ? ಎಕ್ಸ್ ಬೆಲೆ ಮತ್ತು ವೈ ಬೆಲೆ ಸಿಗುತ್ತೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಈ ಉದಾಹರಣೆಗೆ ಎರಡೂ ಕೂಡ ಸಮನಾಗಿ ಅರ್ಧಿಸೋದ್ರಿಂದ, ಅಲ್ಲಿ ಎರಡೂ ಕೂಡ ಸಮನಾಗಿ ಅರ್ಧಿಸೋದ್ರಿಂದ ಈ ಉದಾಹರಣೆಗೆ ಇದು ನಂದು ಎ ಬೆಲೆ ಮತ್ತು ಸಿ ಬೆಲೆ ತಗೊಂಡ್ರೆ ಇದು ಓ ಬೆಲೆ. ಇಲ್ಲಿ M1 is equal to 1, M2 is equal to 1 ಆದರೆ ನನಗೆ ಭಾಗ ಪ್ರಮಾಣ ಸೂತ್ರದಲ್ಲಿ ಏನಿದೆ? M1 is equal to X2, ಹಾಗೆಯೇ M1 M2 is equal to X1 divided by X1 plus sorry M1 plus M2 ಆಗುತ್ತೆ. ಅಲ್ಲಿಗೆ ನನಗೆ ಬರ್ತಕ್ಕಂಥ ಬೆಲೆಯಲ್ಲಿ M1 ಅಂತಂದೇಳಿದ್ರು 1, M2 ಅಂತಕ್ಕಂಥದ್ದು 1. ಅವಾಗ ಏನು ಬರುತ್ತೆ? X2 plus X1 ಆಗುತ್ತೆ. ಇಲ್ಲೇ ಏನು ಬರುತ್ತೆ ನನಗೆ? 1 ಪ್ಲಸ್ 1 ಅಂತಂದೇಳಿದರೆ ಅಲ್ಲಿಗೆ X1 plus X2 ಅಂತ ನಾನು ತೊಗೋಬೋದು, ಅಥವಾ X2 plus X1 ಅಂತ ತೊಗೊಂಡ್ರೆ 2 ಬರುತ್ತೆ. ಅಂದರೆ ಡೈರೆಕ್ಟಾಗಿ ನನಗೆ ವ್ಯಾಲ್ಯೂ ಸಿಗುತ್ತೆ. ಹಾಗೆಯೇ ವೈ ವ್ಯಾಲ್ಯೂ ಕೂಡ y1 plus y2 divided by 2 ಆಗುತ್ತೆ. ಇದನ್ನು ನಾನು ನೇರವಾಗಿ ಇಲ್ಲಿ ತಗೊಳ್ಳೋದಕ್ಕೆ ಬರುತ್ತೆ. ಯಾವಾಗ ಅಂತಂದೇಳಿದರೆ ಎರಡೂ ಅನುಪಾತಗಳು ಒಂದೇ ಆದಾಗ ನಾವು ಈ ಬೆಲೆಯನ್ನು ಬರ್ಕೋಬೋದು. ಅಂದರೆ ಭಾಗ ಪ್ರಮಾಣ ಸೂತ್ರದಲ್ಲಿ ನೇರವಾಗಿ x2 plus x1 divided by 2, ಹಾಗೆಯೇ y2 plus y1 divided by 2 ಅಂತಂದೇಳಿ ಬರೆಯೋಕ್ಕೆ ಬರುತ್ತೆ. ಅಂದರೆ 1:1 ಆಗಿದ್ದಾಗ ಮಾತ್ರ ಬರೆಯೋದಕ್ಕೆ ಬರುತ್ತೆ. ಇದನ್ನು ನಾನಿಲ್ಲಿ ಬಳಸ್ಕೊಡ್ತೀನಿ. ಅದನ್ನೇ ನಾವು ಸೂತ್ರವನ್ನು ತಗೊಂಡು x2 plus x1 by 2, y2 plus y1 by 2 ಅಂತ ತಗೊಂಡು ನಾನಿಲ್ಲಿ ಎಕ್ಸ್ ಮತ್ತು ವೈಗಳನ್ನು ಕಂಡುಹಿಡ್ಕೊಡ್ತೀನಿ.
ಏನು ಕೊಟ್ಟಿದ್ದಾನೆ ಫಸ್ಟ್ ಒಂದು ನಮಗೆ ಕೊಟ್ಟಿರ್ತಕ್ಕಂಥ ಬೆಲೆ A 1, 2, B 4, y, ಹಾಗೆಯೇ ಸಿ x, 6 ಮತ್ತು ಡಿ 3, 5. 3, 5 ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳಾಗಿವೆ. ಅಂದರೆ ಒಂದಾದ ಮೇಲೆ ಒಂದು ಬರ್ತಕ್ಕಂಥದ್ದು. ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಅದರಿಂದ ಫಸ್ಟ್ ಒಂದು ತಗೊಳ್ತೀನಿ ನಾನು. ಏನು ಬರುತ್ತೆ ನನಗೆ ಹಂಗಾದರೆ ಪಿ ಬೆಲೆ x1 plus x2 divided by 2, y1 plus y2 by 2. ಅಲ್ಲಿಗೆ ಎ ಸಿಯನ್ನು ತಗೊಂಡ್ರೆ ಎ ಬೆಲೆ ಇರ್ತಕ್ಕಂಥದ್ದು 1, 2, ಸಿ ತಗೊಂಡ್ರೆ ಎಕ್ಸ್, 6 ಆಯಿತು. ಅಂದರೆ x1 is equal to 1, x2 sorry y1 is equal to 2. ಇಲ್ಲಿ x2 is equal to x, y2 is equal to 6 ಆಯಿತು. ಅಂದರೆ ಬೆಲೆಯನ್ನು ಹಾಕೋಣ. P is equal to x1 1 plus x divided by 2, ಹಾಗೆಯೇ y1 plus y2 ಅಂತಂದು ಹೇಳಿದರೆ 2 plus 6 by 2. ಅಲ್ಲಿಗೆ ಏನು ಬಂತು? AC is equal to 1 plus x by 2. ಏನು ಚೇಂಜ್ ಮಾಡೋಕ್ಕೆ ಬರಲ್ಲ, ಹಾಗೆ ಇಟ್ಕೊಳ್ಳೋಣ. 6 plus 2 8 by 2. ಅಲ್ಲಿಗೆ implies AC is equal to 1 plus x by 2. 2 1 2 4 ಅಂದರೆ ಎಷ್ಟು ಬಂತಲ್ಲಿಗೆ 4 ಆಯಿತು. ಇದು ಫಸ್ಟ್ ಮಂತಿಂದು. ಹಾಗೆಯೇ ಬಿ ಡಿಯನ್ನು ತಗೊಳ್ಳೋಣ. ಬಿ ಬೆಲೆ ಇರ್ತಕ್ಕಂಥದ್ದು ಏನಿದೆ ನಮ್ಮದು 4, y, ಹಾಗೆಯೇ ಡಿ ಬೆಲೆ ಏನಿರ್ತಕ್ಕಂಥದ್ದು 3, 5, 3, 5. ಅಲ್ಲಿಗೆ x1 is equal to 4, y1 is equal to y, x2 is equal to 3, y2 is equal to 5. ಅಲ್ಲಿಗೆ ಸಿ ಡಿ ತಗೊಂಡ್ರೆ ಏನು ಬರುತ್ತೆ? x1 plus x2 ಅಂದರೆ 3 ಪ್ಲಸ್ 4 ಅಥವಾ 4 ಪ್ಲಸ್ 3 2, ಹಾಗೆಯೇ y plus 5 by 2. ಡೈರೆಕ್ಟಾಗಿ ಬರ್ಕೊಂಡಿದ್ದೀನಿ, ಮತ್ತೇನು ಸಪ್ರೇಟಾಗಿ ಬರ್ಕೊಂಡಿಲ್ಲ. ಅಲ್ಲಿಗೆ ಸಿ ಡಿ ಬೆಲೆ ನನಗೆ ಏನು ಸಿಕ್ತು? 3 ಪ್ಲಸ್ 4 ಅಂದರೆ 7 ಬೈ 2, ಇದು y plus 5 by 2 ಆಯಿತು. ಈಗ ಇವೆರಡನ್ನು ಹೋಲಿಕೆ ಮಾಡಿಕೊಡ್ತೀನಿ. ಯಾವುದನ್ನು? AC ಮತ್ತು CDಯನ್ನು, ಎಕ್ಸ್ ಎಕ್ಸಿಗೆ, ವೈ ವೈಗೆ. ಫಸ್ಟ್ ಒಂದು ಸತಿ ಎಕ್ಸನ್ನು ತಗೊಳ್ತೀನಿ. 1 plus x by 2 is equal to 7 by 2. ಹಾಗೆಯೇ ಈ ಕಡೆದರಲ್ಲಿ ಯಾವುದಿರ್ತಕ್ಕಂಥದ್ದು? ನಾಲ್ಕಿದೆ. 4 is equal to y plus y by 2. ಅಲ್ಲಿ ನನಗೆ ಬೆಲೆ ಬರ್ತಕ್ಕಂಥದ್ದು, ಓರೆ ಗುಣಾಕಾರ ಮಾಡೋಣ. ಎರಡು ಇಂಟು ಒಂದು ಅಂದರೆ ಎರಡು, ಪ್ಲಸ್ ಎರಡು ಇಂಟು ಎಕ್ಸ್ ಎರಡು ಎಕ್ಸ್ is equal to ಏಳು ಪ್ಲಸ್ ಎರಡು ಏಳು, ಎರಡಲೆ ಏಳು, ಎರಡಲೆ 14. ಅಲ್ಲಿಗೆ ಎರಡು ಎಕ್ಸ್ is equal to ಎರಡನ್ನು ಈ ಕಡೆಗೆ ತೊಗೊಂಬಂದರೆ 14 ಮೈನಸ್ ಎರಡು, 14 ಮೈನಸ್ ಎರಡು, ಎರಡು ಎಕ್ಸ್ is equal to 12, x is equal to 12 by 2, x is equal to ಎರಡ ಒಂದಲೇ ಎರಡು ಆರ್ಲೆ. ಅಂದರೆ ಎಕ್ಸಿನ ಬೆಲೆ ನನಗೆ ಎಷ್ಟು ಬಂತು? ಆರು ಬಂದಿರ್ತಕ್ಕಂಥದ್ದು. ಹಾಗೆಯೇ ವೈ ಬೆಲೆ ತಗೊಂಡ್ರೆ ನಾಲ್ಕು ಇಂಟು ಎರಡು ಅಂದರೆ ಓರೆ ಗುಣಾಕಾರ, ನಾಲ್ಕೆರಡಲೆ ಎಂಟು is equal to y plus 5. ಹಾಗೆಯೇ y is equal to 8 minus 5, y is equal to ಎಷ್ಟು ಬಂತು? ತ್ರೀ ಆಯಿತು. ಅಂದಮೇಲೆ ಅಲ್ಲಿಗೆ ಎಕ್ಸಿನ ಬೆಲೆ ಯಾವುದು? ಆರು ಮತ್ತು ವೈನ ಬೆಲೆ ಮೂರು. ಇದು ಎಕ್ಸಿನ ಬೆಲೆ ಮತ್ತು ವೈನ ಬೆಲೆ ನಮಗೆ ಬಂದಿರತಕ್ಕಂಥದ್ದು. ಇದಿಷ್ಟು ಕೂಡ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅರ್ಥ ಆಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.